ಹಾಯ್, ಹೆಲೋ, ನಮಸ್ಕಾರ. Welcome to my channel. ಹೇಗಿದ್ದೀರಾ ಎಲ್ಲರೂ? ಬನ್ನಿ, ನಾವು ಸಿಂಪಲ್ಲಾಗಿ ಇವತ್ತು ಚಿಕನ್ ಸಾಂಬಾರನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡುವ. ನೋಡಿ, ಒಂದು ಕೆ ಜಿ ಆಗುವಷ್ಟು ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಚಿಕನ್ಗೆ ಮಸಾಲೆನ ತೆಗಿತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದು ನಾಲ್ಕು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಮಿಕ್ಸಿಗೆ ಹಾಕೋಕ್ಕೆ ಇಡೋಣ. ಈ ಕಡೆ ನಾನು ಚಿಕನ್ಗೆ ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಮೇಲೆ. ಅದಾದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪನೇ ಹಾಕ್ಕೊಳ್ತೀನಿ, ಮತ್ತೆ ಆಮೇಲೆ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇಲ್ಲಿ ನಾನು ಸಾಂಬಾರು ಬೀಜದ ಪುಡಿನ, ಹವೇಜದ ಪುಡಿ ಇದೆಯಲ್ಲ, ಅದನ್ನು ಹಾಕ್ಕೊಂಡೆ ಒಂದು ಸ್ವಲ್ಪ. ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರೋದು ಅದನ್ನು. ಈಗ ಒಂದು ಸ್ವಲ್ಪ ಪೆಪ್ಪರ್ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಪೆಪ್ಪರ್ ಪುಡಿ ಹಾಕ್ಕೊಂಡೆ. ಈಗ ನಾನು ರುಚಿಗೆ ನೋಡಿಕೊಂಡು ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಎಷ್ಟು ತಿಂತೀರ ಅಷ್ಟನ್ನು ನೋಡಿಕೊಂಡು ಹಾಕೋಬೋದು. ನಾನಿಲ್ಲಿ ಎವರೆಸ್ಟ್ ಗರಂ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಅದನ್ನು ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಈಗ ಚಿಕನನ್ನು ಮಿಕ್ಸ್ ಮಾಡ್ಕೋಬೇಕು ಮಸಾಲೆ ಜೊತೆಗೆ. ಎಲ್ಲ ಪ್ರತಿಯೊಂದು ಪೀಸ್ನು ಪೀಸಲ್ಲಿ ಮಸಾಲೆ ಹೀರ್ಕೋಬೇಕು. ಆ ರೀತಿಯಾಗಿ ಕೈಯಿಂದನೇ ನಿಧಾನಕ್ಕೆ ಎಲ್ಲನೂ ಚಿಕನನ್ನು ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಹದಿನೈದು ನಿಮಿಷ ಅಥವಾ ಇಡೀ ನೆನೆಯಕ್ಕೆ ಮಸಾಲೆ ಜೊತೆಗೆ. ಮತ್ತು ನಾನು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ನಾನು ಆಗಲೇ ಮಸಾಲೆಯಲ್ಲಿ ಮಿಕ್ಸ್ ಮಾಡಿರ್ತಕ್ಕಂಥ ಚಿಕನನ್ನು ನಾನು ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಮಸಾಲೆ ಎಲ್ಲ ಹಚ್ಚಿ ಒಂದು ಹದಿನೈದು ನಿಮಿಷ ಇಡೋದ್ರಿಂದ ಒಳ್ಳೆ ರೀತಿಯಿಂದ ಚಿಕನ್ನು ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಫ್ರೈ ಆಗಲಿ ಅಥವಾ ಚಿಕನ್ ಸಾಂಬಾರಾಗಲಿ ಏನೇ ಆಗಲಿ ಒಳ್ಳೆ ರೀತಿಯಾಗಿ ಟೇಸ್ಟು ಕೊಡುತ್ತೆ. ನೋಡಿ, ಇಲ್ಲಿ ಎಣ್ಣೆಯಲ್ಲಿ ಎಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚಿಕನನ್ನು. ಮಸಾಲೆ ಎಲ್ಲ ಜೊತೆಗೆ ಫ್ರೈ ಆಗಬೇಕು. ಆ ರೀತಿಯಾಗಿ ನಿಧಾನಕ್ಕೆ ಎಲ್ಲನೂ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಚೆನ್ನಾಗಿ ಬೇಯಬೇಕು ಅದು ಎಣ್ಣೆಯಲ್ಲಿ.
ನಾನು ಹಾಗೆ ಒಂದು ಐದು ನಿಮಿಷ ಅದನ್ನು ಬಿಡ್ತೀನಿ. ಅದಾದ ನಂತರ ನಾನು ರುಬ್ಬಿರ್ಕೊ ರುಬ್ಬಿಸ್ಕೊಂಡಿದ್ನಲ್ವ ಮಸಾಲೆ ಎಲ್ಲನೂ ಚಿಕನ್ ಜೊತೆಗೆ ಹಾಕಿ ಮತ್ತೆ ಎಲ್ಲನೂ ನಾನು ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾದಂಥ ರೆಸಿಪಿ, ಇದರಲ್ಲಿ ಏನು ಅಂತ ಟೈಮು ಬೇಕಾಗಿಲ್ಲ. ಒಂದು ಐದು ನಿಮಿಷದಲ್ಲೇ ಚಟಾಪಟ್ ಅಂತ ರೆಡಿ ಆಗುತ್ತಿದು. ಇಷ್ಟೇ ಇದ್ರ ಕೆಲಸ, ಜಾಸ್ತಿ ಏನು ಕೆಲಸ ಇಲ್ಲ ಇದು. ಯಾರಾದರೂ ಮನೆಗೆ ಬಂದಾಗ ಫಾಸ್ಟಾಗಿ ಮಾಡೋದು ಅಂದರೆ ಇದು ಬೇಗನೆ ಮಾಡ್ಕೊಬೋದು. ನೋಡಿ, ಈಗ ಎಲ್ಲ ರುಬ್ಬಿರೋ ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು ಇದನ್ನು ಸಣ್ಣ ಉರಿಯಲ್ಲಿ. ಒಂದು ಸ್ವಲ್ಪ ನಾನು ಮೇಲೆ ಮುಚ್ಚಿ ಇದನ್ನು ಬೇಯಕ್ಕೆ ಬಿಡ್ತೀನಿ. ನೋಡಿ, ಸ್ವಲ್ಪ ಬೇದಾದಮೇಲೆ ಚೆನ್ನಾಗಿ ಎಲ್ಲನೂ ಚಿಕನನ್ನು ಕುದಿಬೇಕದು ಮಸಾಲೆಯೊಂದಿಗೆ ಒಳ್ಳೆ ರೀತಿಯಿಂದ ಚೆನ್ನಾಗಿ ಕುದಿಬೇಕು. ನೋಡಿ, ಸೂಪರಾಗಿ ಕುದ್ದಿದೆ ಎಲ್ಲನೂ ಚೆನ್ನಾಗಿ ಮಸಾಲೆ ಜೊತೆಗೆ. ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಜಾರ್ ಇತ್ತಲ್ವ, ಅದರಲ್ಲೇ ಹಾಕಿ ಒಂದು ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡೆ. ಒಳ್ಳೆ ರೀತಿಯಿಂದ ಚಿಕನ್ ಚೆನ್ನಾಗಿ ಬೇಯಬೇಕು. ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಫೈನಲ್ ಆಗಿ ಚಿಕನ್ ಸಾಂಬಾರು ರೆಡಿ ಆಯಿತು. ನಾನು ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಹಾಕ್ತೀನಿ ಮೇಲೆ ಈಗ. ನೋಡಿ, ಎಷ್ಟು ಬೇಗನೆ ಚಟಾಪಟ್ ಅಂತ ರೆಡಿಯಾಗಿ ಹೋಯಿತು ಚಿಕನ್ ಸಾಂಬಾರು. ಬೇಗನೆ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಇದು. ಯಾರೆಲ್ಲ ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ಕೊಳ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ನೋಡ್ತಾ ಇರಿ ನನ್ನ ವೀಡಿಯೋಗಳನ್ನ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ರೆಸಿಪೀಸ್ಗಳನ್ನ ನಾನು ಹಾಕ್ತಾ ಇರ್ತೀನಿ. ಹಾಗಾಗಿ ಪ್ರತಿಯೊಬ್ಬರೂ ನನ್ನ ಚಾನಲ್ನ ನೋಡುವವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಒಳ್ಳೆ ರೀತಿಯಿಂದ ಚಿಕನ್ ಸಾಂಬಾರು ತುಂಬ ಟೇಸ್ಟಿಯಾಗಿ ರೆಡಿ ಆಯಿತು. ಇದೇ ಮೆಥಡಲ್ಲಿ ಎಲ್ಲರೂ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದ.